ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಸಂತೋಷ್ ಹಡಿಗ್ನಾಳ್ ಅವರು ಎಲ್ಲೇ ಇದ್ರು ಆ ಗೇಟ್ ಹತ್ರ ನಿಮ್ಮ ಅಪ್ಪ ಅವ್ರ ಕೈ ಹತ್ರ ದಯವಿಟ್ಟು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ವಿ. ಸಂತೋಷ್ ಹಡಿಗ್ನಾಳ್ ಅವರು ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಒಂದು ವಿಶೇಷವಾದಂತ ಮತ್ತೊಂದು ಗೀತೆಯೊಂದಿಗೆ. ಹಾಗೆ ಶಂಕರಣ್ಣ ಪತ್ತಾರ್ ಅಭಿಮಾನಿ ಬಳಗದವರು ಒಂದು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಇತ್ತೀಚೆಗಷ್ಟೇ ಫುಲ್ ವೈರಲ್ ಆಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ನಲ್ಲಿ ಇರುವಂತ ನಮ್ಮ ತಂಡದ ಹೆಮ್ಮೆಯ ಗಾಯಕರು ಆಗಿರ್ತಕ್ಕಂಥ ಸಾಕಷ್ಟು ಜಾನಪದ ಗೀತೆಗಳನ್ನ ಹಾಡಿ ಮನೆ ಮಾತಾಗಿರುವಂತ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಸ್ನೇಹಿತರೆ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಶ್ರೀ ಮೆಳವಂಕಿ ಗ್ರಾಮದ ಶ್ರೀ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ, ತಾಯಂದಿರಿಗೂ, ಹಿರಿಯರಿಗೂ, ಸ್ನೇಹಿತರಿಗೂ, ಎಲ್ಲ ಕಲಾ ಬಳಗದವರಿಗೂ ಕೂಡ, ಆ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ಎಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ, ಆ ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ ಹಾಡೋಣ್ರಿ. ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ, ನಸಿಬದಾಗ ನಿನ್ನ ಹೆಸರಿಲ್ಲ, ನಸಿಬದಾಗ ನಿನ್ನ ಹೆಸರಿಲ್ಲ, ಮನ್ನ ಕೊಟ್ಟವಾಗಲ್ಲ, ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ, ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ, ನಸಿಬದಾಗ ನಿನ್ನ ಹೆಸರಿಲ್ಲ, ನಸಿಬದಾಗ ನಿನ್ನ ಹೆಸರಿಲ್ಲ, ಮನ್ನ ಕೊಟ್ಟವಾಗಲ್ಲ, ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ, ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ.
ವಾದ ವರ್ಷ ಮೊಹರಮದಾಗ ನನಗ ಮನಸ ಕೊಟ್ಟಾಕಿ, ವಾದ ವರ್ಷ ಮೊಹರಮದಾಗ ನನಗ ಮನಸ ಕೊಟ್ಟಾಕಿ, ಹೆಜ್ಜೆಯಾಡಕಂತ ನನಗ ಗೆಜ್ಜಿ ಕೊಡಿಸಿ ಕೊಟ್ಟಾಕಿ. ನಾ ಹೆಜ್ಜೆ ಆಡುವಾಗ ನಾ ಹೆಜ್ಜೆ ಆಡುವಾಗ ತಗ್ಗಿ ಬಗ್ಗಿ ನೋಡಾಕಿ. ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ. ಬರತಿನಂದ ಬರಲಿಲ್ಲ, ನನ್ನ ಮನೆಯ ಬೆಳಗಲಿಲ್ಲ. ಸಾಲಿ ನಾನು ಕಲಿಯಲಿಲ್ಲ, ಕೂಲಿ ಮಾಡುವುದು ತಪ್ಪಲಿಲ್ಲ. ಸಾಲಿ ನಾನು ಕಲಿಯಲಿಲ್ಲ, ಕೂಲಿ ಮಾಡುವುದು ತಪ್ಪಲಿಲ್ಲ. ಮೆಳವಂಕಿ ಹನುಮಪ್ಪಗ ಹರಕೆ ಹೊತ್ತ ಬಂದೇನಲ್ಲ. ನಸೀಬದಾಗ ನಿನ್ನ ಹೆಸರಿಲ್ಲ, ನಸೀಬದಾಗ ನಿನ್ನ ಹೆಸರಿಲ್ಲ, ನನ್ನ ಬಿಟ್ಟು ಹಾದೆಲ್ಲ. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಆಷಾಢ ತಿಂಗಳದಾಗ ತವರಿಗೆ ಬಂದೆಲ್ಲ, ಆಷಾಢ ತಿಂಗಳದಾಗ ತವರಿಗೆ ಬಂದೆಲ್ಲ, ಆಡಿದ ಅಂಗಳ ನೋಡಿ ಕಣ್ಣೀರ ತಂದೆಲ್ಲ, ಕೊರಳಾನ ಕರಿಮಣಿ ತಾಳಿ, ಕೊರಳಾನ ಕರಿಮಣಿ ತಾಳಿ ಅಂತೈತಿ ನನಗ ಆಡೋ ಸಂಜಾಳಿ. ಬರತಿನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ, ಬರತಿನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ. ನಸಿಬದಾಗ ನಿನ್ನ ಹೆಸರಿಲ್ಲ, ನಸಿಬದಾಗ ನಿನ್ನ ಹೆಸರಿಲ್ಲ, ಮಣ್ಣ ಕೊಟ್ಟ ಹಾಡಲ್ಲ. ಬರತಿನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ, ಬರತಿನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ, ಬರತಿನಂದ ಬರಲಿಲ್ಲ ನನ್ನ ಮನೆಯ ಬೆಳಗಲಿಲ್ಲ. Thank you.
ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ ಮ್ಯೂಸಿಕ್ ಮೈಲಾರಿ ಅವರಿಗೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಇನ್ನೋರ್ವ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾದ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಹಾಗೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಿಮ್ಮನ್ನೆಲ್ಲ ನಕ್ಕು ನಗಿಸಲಿಕ್ಕೆ ಇವತ್ತು ನಮ್ಮ ಮೆಳವಂಕಿ ಗ್ರಾಮಕ್ಕೆ ಪ್ರಪಂಚದ ಅತಿ ಎತ್ತರವಾದಂಥ ಮನುಷ್ಯ ಬಂದನ್ರಿ. ತದನಂತರ ಬಂದು ನಿಮ್ಮನ್ನ ನಕ್ಕು ನಗಿಸ್ತಾನ ಅಂತ ಹೇಳ್ತಾ ಈಗ ನೋಡೋಣ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಂದ ಒಂದು ವಿಶೇಷವಾದಂಥ ಮತ್ತೊಂದು ಗೀತೆಗೆ ಧ್ವನಿಯಾಗೋಣ ಅಂತ ಹೇಳ್ತಾ ಲಕ್ಷ್ಮೀ ವಿಜಯಪುರ. ಹಾಗೆ ಗ್ರಾಮದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಅತಿ ಶಾಂತರೀತಿಯಿಂದ ಕುರಿತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ಮೆಳವಂಕಿ ಗ್ರಾಮದ ಸಮಸ್ತ ಜನತೆಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಕೇಳೋಣ ಒಂದು ವಿಶೇಷವಾದಂತಹ ಮತ್ತೊಂದು ಗೀತೆನ ನಮ್ಮ ಲಕ್ಷ್ಮಿ ಹಾಗೂ ಮ್ಯೂಸಿಕ್ ಮೈಲಾರಿ ಅವರಿಂದ ಕೇಳೋಣ ಒಂದು ವಿಶೇಷವಾದಂತಹ ಉತ್ತರ ಕರ್ನಾಟಕದ ಜಾನಪದ ಜಾಣ ಮೂಡಲಗಿಯ ಶಬ್ರಿ ಢಾಂಗಿ ಅವರು ಹಾಡಿರ್ತಕ್ಕಂಥ ಒಂದು ಅದ್ಭುತವಾದಂತಹ ಜಾನಪದ ಗೀತೆಗೆ ಧ್ವನಿಯಾಗೋಣ ಅಂತ ಹೇಳ್ತಾ ಕೇಳೋಣ.
Hello hello.
ರೆಡಿ.
ಹಲೋ ಹಲೋ ಏನ ತಿಂಡಿ ಹಂಗ್ ಸಾಂಗ್ ಇದು ಹಾಡ ಟ್ರ್ಯಾಕ್ ಸೌಂಡ್ ಜಾಸ್ತಿ ಅದ.
Manjunath Arbavi Karaoke Maker. Manjunath Arbavi Karaoke Maker.
Hello hello ಒಂದ್ಸಲ ಎಲ್ಲರೂ ಜೋರಾಗಿ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀನಿಗಾಗಿ. ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀನಿಗಾಗಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ. ಮಾವಿನಕಾಯಿ ಹೊಳ ಮಾಡೇನ, ಅರಸಿನ ಹಾಕಿ ಉಪ್ಪ ಹಿಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿನ್ನತನ. ಹುಡುಗ ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣುಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ. ಬ್ಯಾರೆಗ ಹುಡುಗ ತಿಂದ ಹೋದರ, ಕಾಯಿ ತಿಂದು ಬಟ್ಟ ಬಿಟ್ಟು ಓಡಿ ಹೋದರ. ನಾಗಿ ನಿನ್ನ ಗಿಡದಾಗಸ್ಕ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕೆಡಬಾಲೇನ ಸಣ್ಣ ಮೀನಿಕಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಎಣ್ಣ ಆ ಕಡೆ ಒಂದ್ ಸ್ವಲ್ಪ ಲೈಟ್ ಹಾಕ್ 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 ಹಾಕ್.
Manjunath Arbavi Maker.
ಸಾಕು, ಸಾಕು, ನಿಲ್ಸು. ಯಾಕ ನಿನ್ ಹುರುಪ್ ಹೆಚ್ಚಾಗೈತನ? ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು. ಏ ಮಂದಿ ಇಲ್ಲ, ಮಕ್ಕೊಂಡಾರ.